ಅದೇನ ಅಂತಾರಲ್ಲ, ಸುಮ್ಮನೆ ಇರ್ಲಾರ್ದ ಇರ್ವಿ ಬಿಟ್ಕೊಂಡ್ರಂತ, ಹಂಗಾತ ನನ್ನ ಬಾಳೆ. ಇವ ಇಷ್ಟೆಲ್ಲ ಮಾಡುಗುಟ್ಲೆ ಸಾಕ್ ಸಾಕಾಗೋತು, ಬೆನ್ನ ಅನ್ನೋದು ಮಾತಾಡಕತ್ತತಿ. ನಮ್ಮ ಅತ್ತಿ ತನಗೈದ್ಲ, ನಾನು ದಿಮಾಕ್ ಮಾಡ್ಕೊಂತ ಊರಿಗೆ ಕಳಿಸ್ತಂತಡಿ ನಮ್ಮ ಅತ್ತಿನಂತೇಳಿ ಏನ ಪಿಲ್ಯಾನ್ ಮಾಡಾಕ್ ಹೋಗಿ ಎಲ್ಲ ಉಲ್ಟಾ ಹೊಡೆದು ನಾನ ಮಾಡೋ ಹಂಗಾತಿಲ್ಲ. ನಿಂಗಿದು ಬೇಕಿತ್ತ ಜಯಕ್ಕ, ಬಾಯಿ ಮುಚ್ಕೊಂಡಿರಾಕೆ ಏನ್ ತಗೋತಿದ್ದಿ ಜಯಕ್ಕ. 1 2 3 4 5 6 7 8 9 10.
ಮಾಡಿದೇನ ಜೈ ಎಲ್ಲಾನು? ರೊಟ್ಟಿ, ಕರ್ಚಿಕಾಯಿ, ಚಕಲಿ ಏನೇನ ಕಾಣಕತ್ತಾವು, ಏನೇನ್ ಮಾಡಿ?
ಏ ಬಂದ್ಲೆ ನೋಡು ಉಸ್ತುವಾರಿ, ಏನೇನು ಮಾಡಿ ಅಂತ. ಇಟ್ಟೋತನ ಮನಿ ಕಡೆ ಸುಳಿದಿಲ್ಲ, ಯಾವೇಕಿ ಮನೆಗೆ ಹೋಗಿದ್ಲ ಪಡಾಳಿ ಹಾರಸ್ಕೊಂತ. ನನಗಂತ ಮತ್ತೆ ಮಂದಿ ಮನೆಗೆ ಪಡಾಳಿ ಹಾರಸ್ಕೊಂತ ಹೊಕ್ಕಿ ಅಂತೇಳಿ ತಾ ಹೋಗಿದ್ಲ ಇಟ್ಟೋತನ ಒಂದೇನು ಮಾಡಾಕ್ ಹಿಡಿಲಿಲ್ಲ. ಈಗ ಬಂದಾಳ ಏನೇನ್ ಮಾಡಿ ಅಂತೇಳಿ.
ಜಯ, ರೊಟ್ಟಿ ಇಷ್ಟ ಅನ್ಲೆ, ಅಲ್ಲಿ ಎಷ್ಟ್ ಮಾಡಿ ಏಸ್ ಕಾಣಕತ್ತಾವಲ್ಲವು? ಬಾಳ ಕಡಿಮೆ ಕಾಣಕತ್ತಾವ ಬಿಡು. ಏನ್ 20 ರೊಟ್ಟಿ ಮಾಡಿ ಏನ? ಅಲ್ಲಲೇ ಇನ್ನೊಂದಷ್ಟು ಮಾಡ್ಬೇಕಿಲ್ಲೋ, ಒಂದು 100 ರೊಟ್ಟಿ ಬಾಳ ಅಲೆ. ಅಲ್ಲ ಓದಿದ್ದಕ್ಕರ ಏನ ಓದು ವೈಲಂಗ್ ಮಾಡಾಕೇನ ನೀನು? 20 ಮಾಡಿಯ 25 ಮಾಡಿಯ, ಬಾಳ ಇಸ ಕಾಣಕತ್ತಾವ ಬಿಡು ರೊಟ್ಟಿ, ಕಾಣವಲ್ಲು ಕಣ್ಣಿಗೆ.
ಅತ್ತಿಯರ ಬರಬ್ಬರಿ 45 ರೊಟ್ಟಿ ಅದಾವ್ರಿ ಇವು. ಅಲ್ರಿ ಕಣ್ಣಾಗ ಕಾಣ್ತಾವಿಲ್ರಿ ನಿಮಗ? ಬುಟ್ಟಿಯಾಗಿಟ್ಟನ್ರಿ ಅತ್ತಿಯರ, ಕೆಳಗ್ ತಳದಾಗ ಅದಾವು. 100 ರೊಟ್ಟಿ ರೀ? ಅಲ್ರಿ ಅತ್ತಿಯರ, ನಾನೇನ್ ಮನುಷ್ಯಾಳ್ ಮಾಡಿರೆ ಮತ್ತೇನಾರ ಮಾಡಿರೆ 100 ರೊಟ್ಟಿ ಮಾಡ್ಬೇಕಾರಿ ನಾನು? ನೋಡ್ರಿ ಒಂದಿಟ ಕಣ್ ತೆಗೆದು ಇಷ್ಟೆಲ್ಲ ಕರ್ಚಿಕಾಯಿ ಮಾಡೇನಿ, ಚಕ್ಲಿ ಮಾಡೇನಿ, ರೊಟ್ಟಿ ಲಟ್ಟಿಸೇನಿ, ಅಲ್ಲ ಇಷ್ಟೆಲ್ಲ ಮಾಡಿ ಮತ್ತೆ 100 ರೊಟ್ಟಿ ಅಂತೀರಲ್ರಿ. ಅಲ್ಲ ನಾವೇನು ಬೈಕೂಟ ಕೊಡಕತ್ತೇವನ್ರಿ? ಏನ್ ಯಾರ್ದಾರ ಕುಬ್ಸ ಮಾಡಕತ್ತೇವೆ 100 ರೊಟ್ಟಿ ಒಯ್ಯಾಕ? ಏನ್ ಊರಿಗೆಲ್ಲ ಹಂಚುದೈತೆ ಬೈಕೂಟ ಹಂಚದಂಗ? ಅತ್ತಿಯರ ಎತ್ತಾಗ ಮಾತಾಡ್ತೀರಿ ನೀವು? ಅಲ್ಲ ನಿಮ್ಮ ಮಗಳ ಮನ್ಯಾಗಿರುದ 4 ಮಂದಿ, ನಿಮ್ಮ ಮಗಳು, ನಿಮ್ಮ ಅಳಿಯ ಮತ್ತೆ 2 ಮಕ್ಕಳು ಅಷ್ಟ. ಏನೊಂದು 50 ಮಂದಿ ಅದಾರಪ್ಪ, ಅಟ್ರಿಗೆ 2-2 ರೊಟ್ಟಿ 100 ರೊಟ್ಟಿ ಬೇಕನ್ನಾಕ. ಇರಾರ 4 ಮಂದಿ, ಅವ್ರಿಗೆ 100 ರೊಟ್ಟಿ ಬೇಕಾರಿ ಅತ್ತಿಯರ? 45 ರೊಟ್ಟಿನ ಹೆಚ್ಚಿಗೆ ಆದೂರಿ, ಇನ್ನ ಹೆಚ್ಚಿಗೆನ ಮಾಡೇನ್ ನಾನು. ಇಷ್ಟು ಮಾಡುಗುಟ್ಲೆ ಅಂದ್ರೆ ನನ್ನ ನಡ ಬಿದ್ದು ಹೋತು ಒಬ್ಬಕಿನ. ಆಕಿ ಗಿರ್ಜಕ್ ಬಂದ್ಲಂತೇಳಿ ಬಾಳೆ ಪೋಲಿ ನಂದು. ಒಬ್ಬಕ್ಕೆ ಅದು ಮಾಡೋದಾಗಿದ್ರೆ ಮುಗ್ದ ಹೊಕ್ಕಿತ್ತು ನನ್ನ ಕತಿ.
ಆತ್ ಬಿಡ್ಲಿ, ಅದಕ್ಕೆ ಯಾಕಷ್ಟು ಮಾತಾಡ್ತಿ? ಏನೋ ಒಂದು ಮಾತು ಅನ್ಯಾನಷ್ಟ, ಹೋಲಿ ಬಿಡು. ಆತ್ ಬಿಡು, 45 ಮಾಡಿ ಏನ ಇರುವಾಲ್ ಬಿಡು. ಇನ್ನೊಂದ್ 5 ಮಾಡ್ಬೇಕಿಲ್ಲ ಇವತ್ತಕ್ಕಿದ್ದು ಅಂದ್ರೆ ಓದಿರ್ತೀವಿ, ಒಂದ್ 2 ದಿನ ಇಟ್ಕೊಂಡು ತಿನ್ನಾಕರ ಹಾಕಿದ್ದು ನನ್ನ ಮಗಳಿಗೆ. ಆತ್ ತಗೋ, 45 ಇರ್ ತಗೋ, ಮತ್ತೇನ್ ಮಾಡೋದಿನ್ನ ಅಷ್ಟ ಕಟ್ಕೋ.
2 ದಿನ ಇಟ್ಕೊಂಡು ತಿನ್ನಾಕ, 8 ದಿನ ಇಟ್ಕೊಂಡು ತಿನ್ನಾಕ ಒಯ್ಯಾಕಿ ಮುದುಕಿ ಮಾಡಾಕರ ಬರುದಿಲ್ಲ. ಮತ್ತೆ ಅಷ್ಟು ಮಾಡ್ಬೇಕಿಲ್ಲ ಇಷ್ಟು ಮಾಡ್ಬೇಕಿಲ್ಲ ಅಂತ ಇಟ್ಟು ಮಾಡಿ ಕಟ್ಕೊಂಡಿದ್ದ ಪುಣ್ಯ ಅನ್ವಳ್ಳು. ಮತ್ತೆ ನನಗೂ ಅಟ್ ಮಾಡ್ಬೇಕಿಲ್ಲ ಇಟ್ಟು ಮಾಡ್ಬೇಕಿಲ್ಲ ಅಂತಾಳ. ಹೇಳಾಕಿನ್ ಹೊಕ್ಕತಿ, ಮಾಡ್ಬೇಕಲ್ಲ ಇಲ್ಲಿ ಬಗ್ಗಿಸಿ.
ಏನಂದಿಲೆ?
ಏನಿಲ್ರಿ ಅತ್ತಿಯಾರ.
ರೊಟ್ಟಿ ಯಾಕ ಒಂಥರ ಕಾಣಕತ್ತಾವ, ಕೊಡಿಲ್ಲ ಒಂದ್ ರೊಟ್ಟಿ ನೋಡ್ತಾನೆ ಹೆಂಗ್ ಮಾಡಿ. ಅಯ್ಯೋ ನಾವಲ್ಲಿ ಹೆಂಗ ಲಟ್ಟಿಸಿಲೆ ಇವನ? ಅಲ್ಲ ಬಡದ್ ಮಾಡ ಅಂದಿದ್ದಿಲ್ಲ ನಿನಗ? ಲಟ್ಟಿಸಿ ಏನ ಲತ್ತಿ ಗುಣಿಲೆ ಹೋಗ ಯವ್ವ, ಇಟ್ಟು ತೆಳ್ಳಗ ಮಾಡಿಯಲ್ಲ, ಇವೇ ನೀವು ಮೂರದ ಬಿಡ್ತಾವ ಇವು ಊರಿಗೆ ಒಯ್ಯಿ ಗುಟ್ಲೆ ಅಂದ್ರ. ತೆಳೋಗ ನೋಡಿ ಒಂದು ಹಾಳಿ ಹಾಳಾಗ್ಯಾವು, ಹಾಳಿ ಇನ್ನ ಒಂದಿಟ್ಟು ದಪ್ಪರ ಇರ್ತತಿ ಅಟ್ಟ, ಅದಕ್ಕಿಂತ ತೆಳೋಗ ಮಾಡಿ ಹೋಗ ಯವ್ವ, ಏನ್ ಹೆಂಗ ತಿನ್ಬೇಕು ಇವನ? ನಾಲ್ಗಿಗೆ ಹತ್ಕೋತಾವ ಇವು. ತಿನ್ನಾಕತ್ತ ಏನ್ ರೊಟ್ಟಿ ಬಡದ್ ಮಾಡ್ಬೇಕಿಲ್ಲೋಲೇ. ಅದೊಂದು ಲಟ್ಟಿಸದೊಂದು ಕಲತ್ ಬಿಟ್ಟಿರ್ ನೋಡು, ಲಟ್ಸಿದ ರೊಟ್ಟಿ ತಿನ್ನಾಕ ಆಗುದಿಲ್ಲ ಬಿಡುದಿಲ್ಲ, ಆದ್ರೂ ಲಟ್ಟಿಸ್ಕೊಂತ ಬಿಡ್ತೀರಿ.
ಅರ್ಧ ರೊಟ್ಟಿ ಹಿಟ್ಟಿನ್ಯಾಗ ಒಂದ್ ರೊಟ್ಟಿ ಮಾಡಿಟ್ಟಿ ನೋಡು, ತೆಳೋಗ ಪೇಪರ್ ಹಾಳಾಗ್ಯಾವು, ಊದಿರ್ ಹಾರ್ ಹೊಕ್ಕವು. ಇಂಥ ರೊಟ್ಟಿ ಊರಿಂದ ಊರಿಗೆ ಒಯ್ಬೇಕು, ಹೆಂಗ್ ತಿನ್ಬೇಕ್ಲಿ ಇವನ? ಅಲ್ಲ, ಬಡದ ಚಂದಗೆ ಮಾಡ್ಬೇಕಿಲ್ಲ, ಒಂದ್ 4 ದಿನ ಇಟ್ರು ಏನೂ ಆಗಿರ್ಬಾರ್ದು ರೊಟ್ಟಿ, ತಿನ್ನಾಕ ಚಲೋ ಆಗಿರ್ಬೇಕು. ಅಂತ ಮಾಡೋದ್ ಬಿಟ್ಟ ಇಂಥ ಪೇಪರ್ನಂತ ರೊಟ್ಟಿ ಮಾಡಿ ಹೆಂಗ್ ಒಯ್ಯುದನ್ನ? ಊರಿಗೆ ಹೋಗ್ಬಿಟ್ಲೆ ಮುರಿದ್ ಪುಕ್ಕನೆ ಕಬಿಡು ಹಿಟ್ಟಾಕತ್ತಿದ್ ಹೊಳ್ಳಿ ಮುರಿದೆಲ್ಲ ಬಸ್ನ್ಯಾಗ ಒಯ್ಯುಗುಟ್ಲೆ ಅಂದ್ರ.
ಎಷ್ಟಿದ್ದೈತಿ ಮುದುಕಿದು? ಅಲ್ಲ, ಮಾಡಿದ್ದು ಪುಣ್ಯ ಅನ್ವಳ್ಳು, ಮತ್ತೆ ಮಾಡಿದ್ದಕ್ಕೆ ಹಂಗಾಗೈತಿ ಹಿಂಗಾಗೈತೆ ಅಂತೇಳಿ 108 ಹೆಸರು ಇಡಕತ್ತಾಳ. ಈಕಿನಕಿನ ನಾ ಅಡಿಗಿನ ಮಾಡಬಾರ್ದಿತ್ತು ಇವತ್ತು. ನನಗೆ ಹೆಚ್ಚಾಗಿ ಮಾಡಿ ನೋಡ್ ನಾ ಇದನ್ನು ರೊಟ್ಟಿ ಕರ್ಚಿಕಾಯಿ ಚಕಲಿ ಅಂತ ಹೇಳಿ. ಅಯ್ಯ ಅತ್ತಿಯಾರ, ಹಂಗಾರಿ ಮತ್ತವು ಲಟ್ಸಿದ ರೊಟ್ಟಿ ಅಂದ್ರೆ ಒಂದಿಟ್ಟು ತೆಳ್ಳಗ ಮಾಡಿದ್ರ ಚಲೋ ಇರ್ತಾವ್ರಿ ಅವು, ದಪ್ಪಾಗೆ ಮಾಡಿದ್ರ ಚಲೋ ಆಗುದಿಲ್ರಿ ಅವು. ಅದಕ್ಕೆ ಹಂಗ ಮಾಡೇನ್ರಿ. ಈಗ ಎಲ್ಲಾರು ರೊಟ್ಟಿನ ಲಟ್ಟಿಸ್ತಾರ ತಗೋರಿ, ಮಿಷನ್ಯಾಗ ಮಾಡಿದ್ದು ಹಿಂಗ ಹಾಕವು, ಇನ್ನ ಮಿಷನ್ಯಾಗ ಮಾಡಿದ್ದವು ಇದಕ್ಕಿಂತ ತೆಳಗ ಹಾಕವು. ನಾ ಏನ ಇರ್ಲಿ ಅಂತೇಳಿ ಒಂದಿಟ್ಟು ದಪ್ಪಗೆ ಮಾಡೇನಿ. ಹಂಗಾರಿ ಮತ್ತವು ಅವಕೇನಾಕತ್ರಿ ತಿನ್ನಾಕ? ಎಲ್ಲಾರು ಅವನ ತಿಂತಾರ ತಗೋರಿ. ಈಗ ಮಿಷನ್ಯಾಗ ಮಾಡ್ತಾರ, ಏನೋ ಹೋಗ್ಲಿ ಅಂತೇಳಿ ನಾನು ಲಟ್ಟಿಸ್ ಮಾಡೇನಿ. ಒಬ್ಬಕ್ಕೆ ಯಾವಾಗ ಮಾಡ್ಬೇಕ್ರಿ ನಾನು? ಮಾಡೇನ್ ತಗೋರಿ, ಈಗ ಏನಾಗೈತಿ?
ಆತ್ ಬಿಡಯವ, ಒಂದ್ ಮಾತಂದ್ರೆ 100 ಮಾತಂತಿ ನೋಡೋದಕ್ಕ. ಆತ್ ತಗೋ, ಮಾಡಿ, ಯಾರಿಲ್ಲಂದ್ರೆ ಮಾಡಿ, ನೀನ ಮಾಡಿ, ಇರ್ವಾಲ್ದ್ ಬಿಡು. ಮತ್ತ ಮಾಡೇ ಬಿಟ್ಟಿ ಏನ್ ಮಾಡೋದಿನ್ನ, ಒಯ್ಯಿ ನೀವ್ನ. ಕರ್ಚಿಕಾಯಿನೂ ಮಾಡಿ ಏನ? ಅಲ್ಲಿ ಏಟೇಟ್ ಮಾಡಿಲ್ಲ ಕರ್ಚಿಕಾಯಿ ಇಟೀಟ ಇಟೀಟ. ಅಯ್ಯೋ ಕರ್ಮ ಯವ್ವ. ಅಲ್ಲಿ ನಮ್ಮ ಊರ್ ಕಡೆ ಹೆಂಗ್ ಮಾಡ್ತಾರ ಗೊತ್ತಿಲ್ಲ ನಿನ್ನ ಕರ್ಚಿಕಾಯಿ. ದೊಡ್ಡ ದೊಡ್ಡ ಒಂದೊಂದು ಗೇನ್ ಆಗಿರ್ತಾವ, ಅಟ್ಟು ದೊಡ್ಡ ಮಾಡ್ತೇವೆ ನಾವು. ದೊಡ್ಡ ದೊಡ್ಡ ಎಲಿ ಲಟ್ಟಿಸಿ ಈಡಗೆ ಸುಸ್ಲಾ ಹಾಕಿ ಚಲೋತೆಗೆ ಕರ್ದ ಚಂದಾಗೆ ಮಾಡಿರ್ತೀವಿ, ಇಟ್ಟಿಟ್ಟು ದೊಡ್ಡ ಆಗಿರ್ತಾವ. ನೀನೇನ್ಲೇ ಇದು ಎಲ್ಲಿ ಪದ್ಧತಿ ತಂದಿದನ ಇಟೀಟ ಇಟೀಟ ಮಾಡಿಯಲ್ಲ? ಇಟೀಟ ಇಟೀಟ ಎಟ್ ಮಾಡ್ಯಾಳ ನೋಡೊಂದು. ಅಲ್ಲ, ಇದಕ್ಕ ಏನದ ಕುಬ್ಸಕ್ಕ ಬೈಕ್ ಊಟ ಒಯ್ತಾರಲ್ಲ, ಅವಾಗ ಸತ ಇಟ್ ಮಾಡುದಿಲ್ಲ. ಊರಿಗೆಲ್ಲ ಹಂಚು ಇದ್ರು ಒಂದಿಟ್ಟು ದೊಡ್ಡ ದೊಡ್ಡ ಮಾಡಿರ್ತಾರ. ನೀ ನೋಡಿ ಏಟೇಟ್ ಮಾಡಿಯಲ್ಲ, ಹೆಂಗ್ ತಿನ್ನುದಿವ್ನ?
ಎಷ್ಟಿರ್ಬಾರ್ದು ಈ ಮುದುಕಿದು. ಅಲ್ಲ, ಮಾಡ್ದಕಿ ನಾ ಅದನಿಲ್ಲಿ ಎಲ್ಲ ಕಷ್ಟಪಟ್ಟು ಮಾಡಿ ಕುಂತನಿಲ್ಲೇ, ಮತ್ತು ನೋಡಿಕಿನ ಹಂಗೆ ಮಾಡಿ ಹಿಂಗೆ ಮಾಡಿ ಅಂತ ಅಷ್ಟು ಚಲೋ ಖರ್ಚಿಕಾಯಿ ಮಾಡೇನಿ, ಮತ್ತೆ ಇಟ್ಟಿಟ್ಟಾಗ್ಯಾವಂತ. ಇನ್ನ ಎಟ್ ದುಡ್ಡು ಮಾಡ್ಬೇಕಿತ್ತೈಕಿ ಮುದುಕಿಗೆ. ಅತ್ತಿಯಾರ ಅವಕೇನಾಗ್ಯಾವ್ರಿ ಅಂತ ಚಲೋ ಖರ್ಚಿಕಾಯಿ ಆಗ್ಯಾವು? ಈಡಾಗೆ ಸುಸ್ಲಾ ಹಾಕಿ ಮಾಡೇನಲ್ರಿ ನಾನು. ದೊಡ್ಡ ದೊಡ್ಡ ಆದ್ರ ಮುರಿತಾವ್ರಿ ಅವು ಡೆಬ್ಬ್ಯಾಗ ಹಾಕುಗುಟ್ಲೆ, ಇವಾದ್ರ ಚಲೋ ಇರ್ತಾವು, ಅದಕ್ಕೆ ಇಟ್ಟಿಟ ಮಾಡೇವ್ರಿ.
ಏನ ಏನು ಅವ ಯಾಕೆ ಮುರಿತಾವು? ನಾವ್ ಮಾಡ್ತಿದ್ದಿಲ್ಲನ ಮೊದ್ಲು? ಬುಟ್ಟ್ಯಾಗ ಇಟ್ಕೊಂಡು ಹೋದ್ರ ದೊಡ್ಡ ದೊಡ್ಡ ಕರ್ಚಿಕಾಯಿ ಒಂದು ತಿನ್ನುಗುಟ್ಲೆ ಅಂದ್ರ ಸಾಕಾಗಿ ಹೋಕಿತ್ತು. ಇವು ನೋಡ್ ಏಟಿಟ ಮಾಡಿ ಇರ್ವಾಲ್ ಬಿಡು, ಮತ್ತೆ ಮಾಡೇ ಬಿಟ್ಟಿ ಏನ್ ಮಾಡುದಿನ? ಹೆಂಗಾರ ಮಾಡ್ವಲ್ಲಿ ತಗೊಂಡ್ ಹೋಗುನ್. ಚಕ್ಲಿನೂ ಮಾಡಿ ಏನ? ಪಳ ಮಾಡಿಲ್ಲ ಚಕ್ಲಿ ಮತ್ತೆ ಏನ ಹಲ್ಲಾಗ ಕಡದ್ರು ಕಡಿಲಂತಾವ್ ಮಾಡಿಯ ಗಟ್ಟಿಗೆ ಪಳ ಮಾಡಿಲ್ವಾ? ಅಲ್ಲಿಗೆ ಬರುವಂಗ ನಾನು ಇರುವ ಒಂದಷ್ಟು ಹಲ್ಲದವು ಎಲ್ಲ ಉದ್ರ್ಯಾವು, ಇನ್ನೊಂದ್ ನಾಲ್ಕೈದು ಅದವು ದೌಡಿ ಹಲ್ಲಟ ಅದಾವು, ಅವಕುರ್ಲೇನ ತಿನ್ಬೇಕು ನಾನು. ಚಲೋ ಅದಾವಿಲ್ಲ ಮತ್ತೆ ಚಕ್ಲಿ ತಿನ್ನುವಂಗ ಮಾಡಿ ಏನ ತಿನ್ಲಂಗ್ ಮಾಡಿಯ? ಅಲ್ಲೇ ಜಯ, ಏಸ್ ಮಾಡಿಲ್ಲ ಚಕ್ಲಿನ? ಇನ್ನೊಂದಷ್ಟು ಮಾಡ್ಬೇಕಿಲ್ಲ. ಈ ಸ ಎಷ್ಟು ಕಟ್ಕೊಂಡು ಹೋಗುದ್ಲೆ ಇವನ್ನ? ಹೆಂಗ್ ಕಟ್ಕೊಂಡು ಹೋಗುದು? ಅಲ್ಲ, ಹುಡುಗರು ಅದಾವ ಮನ್ಯಾಗ, ಮಗಳು ತೆಗೆದಿಟ್ಕೊಂಡು ಹುಡುಗರು ಸಾಲಿಂತ್ರ ಬಂದಿಂದದು ತಿಂತಿದ್ದು ಹಂಗಾರ ಅಡ್ಡಾಡ್ಕೊಂತ ಒಂದ್ 8 ದಿನ ಆಗುವಟ್ರ ಮಾಡ್ಬೇಕಿಲ್ಲ. ಇವೇನ್ ಲೇವು ಏಸ್ ಮಾಡಿ?
ಈ ಮುದುಕಿ ಕಣ್ಣಾಗ ಏನಿದಿತ್ತು ಕಣ್ಣಿಗೆ ಮತ್ತೆ ಚಂದಗೆ ಕಾಣ್ಲಿ ಅಂತ ಮ್ಯಾಲದ ಚಸ್ಮಾ ಬೇರೆ ಹಾಕೊಂಡತಿ, ಕಣ್ಣದು ಕಾಣ್ತಾವಿಲ್ಲ ಈ ಮುದುಕಿ ಅಂತ ನಾನು. ಅಟ್ಟುಕೊಂಡ ಚಕ್ಕಲಿ ಅದಾವು, ಇನ್ನ ಮಾಡ್ಬೇಕಂತ, ಇನ್ನ ಎಟ್ ಮಾಡ್ಬೇಕಾಕಿಗೆ? 8 ದಿನ ಅಲ್ಲ ತಿಂಗಳಾನ್ಗಟ್ಲೆ ಆಗ್ಬಿಟ್ಟು ಒಯ್ತೀನಿ ಈಕಿಗೆ ಮಾಡ್ಕೊಂಡು. ಇಷ್ಟು ಮಾಡೋದ್ರಾಗ ಹೆಣ ಬಿದ್ದು ಹೋಗೈತ್ ನಂದು, ಮತ್ತೆ ಇನ್ನೂ ಅಟ್ ಮಾಡ್ಬೇಕಂತ. ಈಕಿನಿಕಿನ ಅಡ್ಗಿ ಮಾಡೇನಲ್ಲ ಅದ ತಪ್ಪು, ನಾನು ತಗೊಂಡು ನಾನು ಹೊಡ್ಕೋಬೇಕು. ನನಗೇನು ಮಾಡೋಕ್ಕಾಗುದಿಲ್ಲ, ಯಾವ ಊರು ಬೇಡ ಯಾವ ಕೇರ್ನು ಬೇಡ, ಇಲ್ಲೇ ಇರು ಮನ್ಯಾಗ ತನ್ನಗ ಅನ್ನ ಸಾರು ಮಾಡ್ಕೊಂಡು ಉಣ್ಕೊಂತ ಅಂತೇಳಿ ತನ್ನಗ ಬಿದ್ದಾಡಿದ್ನಿ ಅಂದ್ರೆ ಚಲೋ ಆಕಿತ್ತು ಇವ್ರಿಗೆ. ಇವ್ರಿಗೆ ಅಡ್ಗೆ ಮಾಡ್ತೇನಲ್ಲ ಅದಕ್ಕೆ ಮಾಡಕತ್ತಾರ ಇವ್ರು.
ನಂದ ತಪ್ಪು ಮೊದ್ಲೇಕ ಸೊಕ್ಕ ಸೊಕ್ಕ ಹೆಚ್ಚಾಗಿತ್ತು ನನಗ. ಏನ ಮಾಡಾಕ್ ಹೋಗಿ ಏನ ಮಾಡೀನಿ, ಅದೇನ ಅಂತಾರಲ್ಲ ಹಂಗಾತ್ ನನ್ನ ಬಾಳೆ.
ಜಯ್ಯ, ತಗೋಲೆ ಒಂದ್ ಬದ್ನಿಕಾಯಿ. ನಾಳೆ ಪಲ್ಯ ಮಾಡಾಕ್ ಬೇಕಂತಲ್ಲ, ಮತ್ತ ಕಟ್ಕೊಂಡ್ ಹೋಗಾಕ ಬದ್ನಿಕಾಯಿ ಬೇಕನ್ನಕತ್ತಿದ್ರಲ್ಲ, ಅದಕ್ಕ ತಗೊಂಬಂದನಿ, ತಗೋರಿ ಇವ್ನ. ಗಂಗಪ್ಪನ ಹೊಲಕ್ ಹೋಗಿ ಹರ್ಕೊಂಬಂದನಿ, ಹರ್ಕೊಂಡ್ ಹೋಗ್ಯಾನ ಅಂದವ, ಹರ್ಕೊಂಬಂದನಿ ತಗೋದ. ಚಲೋ ಅದಾವ ನೋಡು ಒಳೆ ಬದ್ನಿಕಾಯಿ, ಚಲೋ ಅದಾವು, ಚಲೋ ತೆಗೆ ಮಾಡ್ ಪಲ್ಯನ. ಈಡೆಗೆ ಎಣ್ಣಿ ಉಪ್ಪು ಖಾರ ಎಲ್ಲಾ ಹಾಕಿ, ಗುರಳ್ ಪುಡಿ ಐತಿಲೋ ಮನ್ಯಾಗ, ಗುರಳ್ ಹಿಂಡಿ ಹಾಕಿ ಚಲೋ ತೆಗೆ ಮಾಡ ಮತ್ತ ಪಲ್ಯನ. ನಮ್ಮ ತಂಗಿ ಬದ್ನಿಕಾಯಿ ಪಲ್ಯ ಅಂದ್ರ ಭಾಳ ಇಷ್ಟ ನಮ್ಮ ತಂಗಿಗೆ, ಭಾಳ ಇಷ್ಟಪಟ್ಟು ತಿಂತಾಳಕಿ, ಅದಕ್ಕೆ ಚಲೋ ತೆಗೆ ಮಾಡ್ಕೊಂಡು ಹೋಗು. ನೀ ದಿನಾ ಮನ್ಯಾಗ ಮಾಡ್ತೀಯಲ್ಲ ನಮಗ, ಹಂಗ ಮಾಡಕ್ ಹೋಗ್ಬೇಡ. ಚಂದಗೆ ಮಾಡ್ ಮತ್ತ ಚಲೋ ತೆಗೆ.
ಹ್ಞೂ ಹ್ಞೂ ಚಂದಾಗೆ ಮಾಡ್ತೇನೆ ತಗೋ. ಪೌಡರು ಸುಣ್ಣರು ಲಿಪ್ಟಿಕ್ಕು ಅದನ್ನೆಲ್ಲ ಹಚ್ಚಿ ಕಾಡಿಗೆ ಟಿಕಳಿ ಎಲ್ಲ ಹಚ್ಚಿ ಚಂದಾಗೆ ಮಾಡ್ತೇನೆ ತಗೋ.
ಇಲ್ಲೇ ನಾ ಹೇಳಿದ್ದು ಚಲೋತಗೆ ಮಾಡಂತೇಳಿ. ಈಡಗೆ ಎಣ್ಣಿ ಉಪ್ಪು ಖಾರ ಎಲ್ಲ ಹಾಕಿ ಚಲೋತಗೆ ಮಾಡು, ಬಾಯಾಗಿಟ್ರೆ ಕರಗ್ಬೇಕು ನೋಡು, ಹಂಗ ಮಾಡು ಅಂತ ಹೇಳಿದ್ದು ನಾನು. ಪೌಡರು ಸುನಾರು ಹಚ್ಚಿ ಮಾಡಂತ ಹೇಳಿಲ್ಲ.
ಹ್ಮ್ ಹಂಗ ಮತ್ತ ಚಂದಾಗೆ ಅಂದಿಲ್ಲ ನೀನು, ಚಂದಾಗೆ ಅಂದ್ರ ಮತ್ತ ಪೌಡ್ರು ಅದೆಲ್ಲ ಹಚ್ಚಿ ಚಂದಾಗೆ ಕಾಣ್ತಾರಲ್ಲ ಹಂಗ ಮಾಡಂದ್ರನ ಅಂತ ಮಾಡಿದ್ನಿ ನಾನು. ಮಾಡ್ತಾನಳ, ನನಗೆ ಗೊತ್ತೈತಿ, ಏನು ಕಲ್ಸಾಕ್ ಬರ್ಬೇಕಾಗಿಲ್ಲ. ಯಾಕ ಮನ್ಯಾಗ ನಾ ಮಾಡು ಪಲ್ಯ ಚಲೋ ಆಗುದಿಲ್ಲನ? ಚಲೋ ಆಗುಲೇನೆ ತಿಂತಿದ್ದೇನೆ ಇಟ್ಟ ದಿನ. ಎಟ್ ಚಂದ ಹೇಳಾಕತ್ತಾನ ನೋಡು, ಮನ್ಯಾಗ ಮಾಡುವಂಗ ಮಾಡಾಕ ಬೇಡ, ಚಲೋ ತೆಗೆ ಮಾಡಂತೇಳಿ. ಅದೇನ ಅಂತಾರಲ್ಲ, ಅಮ್ಮಗ ಮೊಮ್ಮಗಳು ಕೆಮ್ಮ ಕಲ್ಸಿದ್ಲಂತ, ನಿನ್ನಂತಾರ ನೋಡೇ ಮಾಡ್ಯಾರ ಅದನ್ನ ಗಾದೆ ಮಾತು.
ಅಲ್ಲಿ ಬ್ಯಾರೆ ದಾರಿಲಿಲ್ಲ ತಿಂತಿದ್ನಿ ನಾನು, ಮತ್ತೇನ್ ಮಾಡೋದಿನ? ದಿನಾ ಒಂದಕ್ಕೂ ಹಂಗ ಮಾಡ್ತಿದ್ದಿ ನೀನು. ನಿನಗೆ ಹೇಳಿರ್ ನೀ ಕೇಳ್ತಿದ್ಯಾ? ಹ್ಞೂ, ನೀ ಹೆಂಗ ಮಾಡ್ತಿದ್ದಲ್ಲ ಹಂಗ ಮಾಡ್ತಿದ್ದೆ. ಮತ್ತಿನ್ ಏನ್ ಮಾಡೋದು, ದಿನಾ ಒಂದಕ್ಕೂ ಹೊರಗೆ ತಿನ್ನಾಕತ್ತನ, ಅದಕ್ಕ ಮತ್ತೆ ನೀ ಹೆಂಗ ಮಾಡಿರು ತಿಂತಿದ್ದೆ ನಾನು. ಅದಕ್ಕೆ ಹೇಳಾಕತ್ತನಿ, ಈಗ ನಾಳೆ ಊರಿಗೆ ಕಟ್ಕೊಂಡು ಹೊಂಟಿ ಮನ್ಯಾಗಲ್ಲ, ಚಲೋತಗೆ ಮಾಡಂತ ಹೇಳಾಕತ್ತನಿ. ನೀ ಮಾಡುವಂಗ ಮಾಡಾಕ್ ಹೋಗ್ಬೇಡ, ನಮ್ಮವ್ವ ಮಾಡ್ತಾಳಲ್ಲ ಹಂಗ ಮಾಡು. ಎಷ್ಟ್ ಚಲೋ ಪಲ್ಯ ಮಾಡ್ತಾಳ ಗೊತ್ತನ ನಮ್ಮವ್ವ, ಬಾಯಾಗಿಟ್ರು ಕರಗ್ಬೇಕು ಅಷ್ಟು ಚಲೋ ಪಲ್ಯ ಮಾಡ್ತಾಳಕಿ. ಆಕಿನ ಕೇಳಿ ಆಕಿ ಹೆಂಗ ಮಾಡ್ತಿದ್ಲಲ್ಲ ಹಂಗ ಮಾಡಾಕ್ ಕಲ್ಕೊ ನೀನು, ಆಕಿ ಹೆಂಗ ಮಾಡಂತ ಹೇಳಾತನಿ. ಹೌದಿಲ್ ಬೇವ, ನೀ ಮಸ್ತ್ ಮಾಡ್ತಿ ಬೇ ಪಲ್ಯ. ನೀ ಮಾಡಿದ್ದು ಪಲ್ಯ ಮತ್ತ ನನಗ ಯಾವಾಗಿದ್ರು ನೆನಪಾಕಿರ್ತತ್ ನೋಡ್ಬೆ. ಈಕಿ ಬದ್ನಿಕಾಯಿ ಪಲ್ಯ ಮಾಡ್ದಾಗೊಮ್ಮೆ ನೆನಸ್ತಿರ್ತೇನ್ ಬೇ ನಾನು, ನಮ್ಮವ್ವ ಎಷ್ಟು ಚಲೋ ಮಾಡ್ತಿದ್ಲ ಅಂತ ಹೇಳಿ. ನೀ ಮಸ್ತ್ ಮಾಡ್ತಿ ನೋಡ್ಬೆ ಪಲ್ಯ. ಒಂದಿಟ್ಟು ಈಕಿಗೂ ಹೇಳ್ಕೊಡ್ಬೆ ಪಲ್ಯ ಮಾಡಾಕ ಅದನ್ನ ಬದ್ನಿಕಾಯಿ ಹೆಂಗ್ ಮಾಡ್ಬೇಕಂತ ಹೇಳಿ.
ಏ ಯಾ ತಗೋರೇಪ, ಅದ್ರಾಗ ಏನೈತಿ, ಆ ತಗೋ ನಾ ಹೇಳ್ಕೊಡ್ತಾನಂತ ಆಕಿಗೆ. ನಾ ಹೇಳ್ತಾನಂತಲೇ ಮಾಡಬೇಕಾದ್ರ ಮುಂದೆ ನಿಂದಿರ್ತಾನಂತ, ಹೇಳ್ತಾನಂತ ಏನೇನ್ ಹಾಕ್ಬೇಕು ಏನೇನ್ ಬಿಡ್ಬೇಕು ಯಾವಾಗ ಹಾಕ್ಬೇಕು ಅಂತೇಳಿ ನಾ ಮಾಡ್ಸಿಸ್ತೇನೆ ತಗೋ.
ಎಷ್ಟೈತ್ ನೋಡಿ ಒಂದ್ ದಿಮಾಕ್, ಅವು ಬಂದಾಳಂತೇಳಿ ಎಟ್ಟ ನಾಟಕ ಮಾಡಕತ್ತಾನು. ಇಟ ದಿನ ನಾ ಏನ್ ಮಾಡಿ ಹಾಕ್ತೇನೆ ಅದನ್ನ ತನ್ನಗ ತಿನ್ಕೊಂತ ಇರ್ತಿದ್ದ, ಈಗ ನೋಡಿ ಎಷ್ಟು ಮಾತಾಡಕತ್ತಾನ. ನನಗೆ ಪಲ್ಯ ಮಾಡಾಕ್ ಬರುದಿಲ್ಲಂತ ಅವ್ರ ಅವ್ವನ್ ಕೇಳಿ ಕಲ್ಕೋಬೇಕಂತ ನಾನು. ಇವ್ನ ಮತ್ತೆ ಈಗ ಏನ್ ಮಾಡ್ತಿದ್ನ್ಯೋ, ಅವ್ರ ಅವ್ವ ಅದಾಳಂತೇಳಿ ತನ್ನಗ ಬಿಟ್ಟನಿ. ಮಾಡ್ಲಿ ಮಾಡ್ಲಿವ, ಎಷ್ಟು ಮಾತಾಡ್ತಾನ ಮಾತಾಡ್ಲಿವ, ಬರ್ತತಿ ನನಗೂ ಟೇಮ್ ಬರ್ತತಿ, ಅವಾಗ ಹೇಳ್ತಾನೆ ಏನೇನು ಮಾತಾಡ್ತಾನ ಅನ್ನೋದೆಲ್ಲ ಲಿಸ್ಟ್ ಲಿಸ್ಟ್ ಮಾಡ್ಕೊಂಡು ಇಟ್ಕೋತಾನೆ ತಲ್ಯಾಗ, ಒಮ್ಮೆ ತೆಗಿತೇನಿ ಮಾಡ್ತಾನೆ ಇವನು.
ಚಕಲಿ ಕರ್ಚಿಕಾಯಿ ಎಲ್ಲ ಮಾಡಿ ಅನ್ಲೇ?
ಅಲ್ಲ, ಚಕಲಿ ಇಸ ಆಗಿಲ್ಲ ಇವು. ಇವ ಇಸ ಕನಾಕತ್ತಿಲ್ಲ ಬೇವು. ಅಲ್ಲಿ ಬೇ ಹುಡುಗರು ಅದಾವ ಮನ್ಯಾಗ, ಇನ್ನೊಂದಿಟ್ಟು ಮಾಡ್ಬೇಕಿಲ್ಲ. ಅಲ್ಲಿ ಜಯ್ಯ, ಇನ್ನೊಂದಿಸ್ ಮಾಡ್ಬೇಕಿಲ್ಲ. ಇಸ ಭಾಳ ಆಗ್ಯಾವ ಬಿಡು ಇವು. ಹೆಂಗ್ ಒಯ್ತಿರ್ಲಿ ಇವ್ ನಾವು ಊರಿಂದ ಊರಿಗೆ? ನಮ್ಮ ತಂಗಿಗೆ ಚಕಲಿ ಅಂದ್ರ ಭಾಳ ಇಷ್ಟ. ಆಕಿ ತಿನ್ಕೋಂತ ಅಡ್ಡಾಡ್ತಿದ್ಲು ಇಲ್ಲಿ ಮನ್ಯಾಗಿದ್ದಾಗುನು. ಈಗ ನೋಡಿದ್ರ ಇಸ ಮಾಡಿರ್ ನೀವು ಸಾಲುದಿಲ್ಲ ಇವು.
ಇವ್ರ ಕಣ್ಣಾಗ ಎಮ್ಮಿ ಗೊಡ್ಡದು ಮಕ್ಕೊಂಡವನ. ಅಲ್ಲ, ಕಣ್ಣು ಎತ್ತಾಗಿಟ್ಕೊಂಡಿದ್ದಾವ ತಾಯಿ ಮಗನು ಎರಡು. ಅಟ್ಟುಕೊಂಡ ಚಕ್ಲಿ ಮಾಡೇನಿ, ಮತ್ತೆ ಈಸ ಅಂತ ಇನ್ನ ಎಷ್ಟು ಮಾಡ್ಬೇಕಿತ್ತ ಇವ್ರಿಗೆ? ನನ್ನ ತವ್ರ ಮನೆಗೆ ಹೋಗೋ ಮುಂದೆ ಒಂದು ರೊಟ್ಟಿ ಮಾಡ್ಕೊಂಡು ಹೋಗುದಿಲ್ಲ ನಾನು. ಅವಾಗ ಇವನು ಬಾಯಿನೂ ಇರುದಿಲ್ಲ, ಮಾಡ್ಕೊಂಡು ಹೋಗ್ಲಿ ಅಲ್ಲಿ ಮಂದಿ ಅದಾರು ತಿಂತಾರು ಅಂತೇಳಿ. ಈಗ ನೋಡು, ತಂಗಿ ಅಂತ ಹೊಂಟತಿ ಹೆಂಗ್ ಹೇಳಾಕತ್ತಾನೀಗ. ಅಷ್ಟು ಕುಂಡ ಕರ್ಚಿಕಾಯಿ ಮಾಡೈತಿ, ಅಷ್ಟು ಕುಂಡ ಚಕ್ಲಿ ಮಾಡೈತಿ, ಇಷ್ಟು ಕುಂಡ ರೊಟ್ಟಿ ಮಾಡೈತಿ, ಇಷ್ಟೆಲ್ಲ ಮಾಡಿ ಮತ್ತೆ ಈ ಸಾದವು ಆ ಸಾದವು ಇಟ್ ಎಟ್ಟ ಇದ್ದಿತ್ತು ಇವ್ರದು ತಾಯಿ ಮಗಂದಿಬ್ಬರದು. ಅಟ್ಟಿದ್ದಾರ ಮಾಡ್ಬೇಕಿಲ್ಲ, ಒಬ್ಬಕ್ಕೆ ಮಾಡೇನಿ ಇಟ್ಟುಕೊಂಡ ಆದ ಕಣ್ಣಾಗ ಕಾಣವಲ್ದು ಇವ್ರಿಗೆ. ಮತ್ತೆ ಈಸ ಮಾಡಿ ಅಂತ ನನಗೆ ಹೆಸರಿಡ್ತಾರ.
ಹ್ಞೂನೇಪ ಶಂಕರ, ನನಗೂ ಹಂಗ ಅನ್ನಿಸ್ತು, ಚಕಲಿ ಯಾಕ ಇಸ ಅದು ಅಂತ ಹೇಳಿ. ಇನ್ನಸ್ ಮಾಡಿರ ಚಲೋ ಆಕತಿ. ಅಲ್ಲ, ಇನ್ನಸ್ ಮಾಡ್ತೀಯ ನೋಡ್ಲೆ ಜಯ್ಯಿ, ಒಂದಿವ್ಸ ಹೆಚ್ಚಿಗಿನ ಮಾಡ್ಬಿಡು ಚಕಲಿ.
ಅತ್ತಿಯಾರ, ಇನ್ನು ಮ್ಯಾಲ ಮಾಡಂದ್ರೆ ಯಾವಾಗ ಮಾಡ್ಬೇಕ್ರಿ? ಇನ್ನ ನಾಳೆ ಮುಂಜಾನೆ ಎದ್ದು ಚಪಾತಿ ಮಾಡ್ಕೋಬೇಕು, ಮತ್ತೆ ಪಲ್ಯಗಳು ಮಾಡ್ಕೋಬೇಕು, ಎಲ್ಲ ಮಾಡ್ಕೋಬೇಕು. ಅಲ್ಲ, ಈಗ ಇಷ್ಟೆಲ್ಲ ಮಾಡೇನ್ರಿ ಒಬ್ಬಕಿನ, ಮತ್ತೆ ಇನ್ನಸ್ ಮಾಡಂತಿರಲ್ರಿ ಅತ್ತಿಯಾರ? ಆಗುದಿಲ್ರಿಪ್ಪ. ಅವು ಎಷ್ಟು ಕೊಂಡದ ತಗೋರಿ, ಒಂದು ಪರಾತ ಫುಲ್ ತುಂಬೇತಿ. ಆ ವಿಸ ಕಾಣಕತ್ತಾವನ್ರಿ ನಿಮಗ? ಇನ್ನೊಂದ್ ದಿವಸ ಮನ್ಯಾಗ ತೆಗೆದಿಟ್ಟನ್ರಿ ಹಂಗಾರ, ನಿಮಗ ತಿನ್ನಾಕದು ಬರ್ತಾವ ಬಂದಿಂದ ಊರಿಂತ್ರ ಅಂತೇಳಿ ತೆಗೆದಿಟ್ಟಿನ್ರಿ ಒಂದೆರಡು ಡಬ್ಬ್ಯಾಗ. ಅವನು ಒಂದೆರಡು ಹಾಕ್ಬಿಡ್ತಾನ ತಗೋರಿ, ಅದಕ್ಕೆ ಅಷ್ಟು ಕೂಡೆ ಬಾಳಕವು ಕಟ್ಕೊಂಡು ಹೋಗುನಂತ. ಅಷ್ಟು ಕುಂಡ ಮಾಡೇನಿ, ಕರ್ಚಿಕಾಯಿ ಒಂದು ಡಬ್ಬಿ ಮ್ಯಾಲಕ್ಕವ್ರಿ ಅವು, ಆ ಚಕಲಿ ಒಂದು ಡಬ್ಬಿ ಅಕ್ಕವು, ಇವಷ್ಟು ರೊಟ್ಟಿ, ಮತ್ತಿನ್ನ ನಾಳೆ ಚಪಾತಿ ಮಾಡ್ತತಿ, ಪಲ್ಯ ಮಾಡ್ತತಿ, ಅಷ್ಟೆಲ್ಲ ಐತ್ರಿ. ಮತ್ತೆ ಈಸಾಗ್ಯಾವು ಈಸಾಗ್ಯಾವ ಅಂತಿರಲ್ರಿ, ಒಬ್ಬಾಕೆ ಮಾಡಾಕ್ರಿ ನಾನು. ನೀವೇನ್ ಹಿಡ್ದಿಲ್ಲ ಬಿಟ್ಟಿಲ್ಲ, ಯಾರು ಒಬ್ರು ಬಂದು ಮಾಡು ನಾನು ಅಂದಿಲ್ಲ, ಒಬ್ಬಾಕೆ ಮಾಡೇನ್ ತಗೋರಿ ಅತ್ತಿಯಾರ. ಇಷ್ಟ ಕುಂಡ ಐತಿ, ಏನ್ ಈಸ ಆಗುದಿಲ್ಲ, ಕಟ್ಕೊಂಡು ಹೋಗುನಂತ.
ಆತ್ ಬಿಡವ, ಏನ್ ಮಾಡ್ತೀಯ ನೋಡಿ, ಎಷ್ಟು ಕಟ್ಕೋತೀಯ ನಿನಗ ಬಿಟ್ಟಿದ್, ಏನಾರ ಮಾಡು. ಎಲ್ಲಾ ಸೇರಿ ಡಬ್ಬ್ಯಾಗ ಹಾಕಿಡು, ಹೋಗೋಣಂತ ಮುಂಜಾನ್ಯಾಗ.
ಶೇಂಗಾದ ಹಿಂಡಿ ಮಾಡಿಲ್ಲೋಲೆ ಜಯ್ಯಿ. ನಮ್ಮ ತಂಗಿಗೆ ಶೇಂಗಾದ ಹಿಂಡಿ ಅಂದ್ರೆ ಭಾಳ ಇಷ್ಟ. ಆಕಿ ಎಲ್ಲದ್ರಾಗೂ ಶೇಂಗಾದ ಹಿಂಡಿ ಹಾಕೊಂಡು ತಿಂತಿದ್ಲು. ಉಪ್ಪಿಟ್ನ್ಯಾಗ ಶೇಂಗಾದ ಹಿಂಡಿ, ರೊಟ್ಟ್ಯಾಗ ಶೇಂಗಾದ ಹಿಂಡಿ, ಅನ್ನದಾಗ ಶೇಂಗಾದ ಹಿಂಡಿ, ಒಟ್ಟು ಏನು ಮಾಡಿರು ಎಲ್ಲದ್ರಾಗೂ ಶೇಂಗಾದ ಹಿಂಡಿ ಬೇಕು ಆಕಿಗೆ. ಅದಕ್ಕೆ ಶೇಂಗಾದ ಹಿಂಡಿ ಮಾಡ್ಕೊಂಡು ಹೋಗು ಚಲೋತ್ಗೆ.
ಹಾ, ಮಾಡ್ಕೊಂಡು ಹೊಕ್ಕೇನಿ. ಮತ್ತೇನಾರ ಐತೆನ? ಒಂದು ಲಿಸ್ಟ್ ಕೊಟ್ಟು ಬಿಡು, ಏನೇನ್ ಮಾಡ್ಬೇಕು ಏನೇನಿಲ್ಲ ಅಂತೇಳಿ. ನಮಗಿಂತ ನಿನಗ ಗೊತ್ತ ನೋಡು ಪಾಪ, ಮತ್ತೆ ಏನೇನ್ ಒಯ್ಬೇಕು ಏನೇನಿಲ್ಲ ಅಂತೇಳಿ. ಅದಕ್ಕೆ ನಾವೇನಾರ ಮರತ್ ಹೋದ್ವಿ ಅಂದ್ರೆ ಒಂದು ಲಿಸ್ಟ್ ಕೊಟ್ಟು ಬಿಡು, ಏನೇನ್ ಮಾಡ್ಬೇಕಂತೇಳಿ ಮಾಡ್ತೇನಂತೆಲ್ಲಾನು.
ಹ್ಞೂ ಹ್ಞೂ ಹಂಗೆ ಮಾಡ್ತಾನೆ ತಗೋ. ತಡಿ, ಏನೇನು ಒಯ್ಬೇಕಂತೇಳಿ ಒಂದು ಲಿಷ್ಟ ಮಾಡ್ಕೊಂಡು ಬರ್ತಾನೆ. ನೀನು ಸರಿ ಇಲ್ಲ, ನೀನು ಏನು ಒಯ್ತೀಯ ಏನು ಬಿಡ್ತೀಯ ಎಲ್ಲ ಬಿಟ್ಬಿಟ್ಟು ಹೋದೆ ಅಂದ್ರೆ ಅದಕ್ಕೆ ಮಾಡ್ಕೊಂಡು ಬರ್ತಾನೆ ತಡಿ. ಚಲೋ ಐಡಿಯಾ ಕೊಟ್ಟು ಲಿಸ್ಟ್ ಬರ್ದ ಬಿಡ್ತಾನೆ ಈಗ.
ಎಷ್ಟಿತ್ತಿತ್ತು ನೋಡಿ ಬಾಂಡ್ಲಿ ತೆಲಿದು. ಈ ಬಾಂಡ್ಲಿ ತಲಿ ಒಂದಿನ ನನ್ನ ಕೈಯಾಗ ತಲಿ ಒಡ್ಸ್ಕೊತಾನ ಇವ್. ಮತ್ತೆ ನನಗೂ ಸಾಕು ಸಾಕಾಗಿ ಹೋತು. ಅವು ಬಂದಾಳಂತೇಳಿ ಎಟ್ಟ ದಿಮಾಕ್ ಮಾಡಕತ್ತಾನ ನೋಡಿವ. ಮಾಡ್ಲಿ ಮಾಡ್ಲಿ, ಎಲ್ಲಾರ್ಗಿ ಒಂದು ಟೇಮ್ ಬರ್ತತಿ. ಅತ್ತಿಗೊಂದು ಕಾಲ ಅಂದ್ರೆ ಸೊಸಿಗೊಂದು ಕಾಲ. ಈಗ ಈ ಬಾಂಡ್ಲಿ ತಲಿ ಕಾಲೈತಿ, ನಾಳೆ ನಂದು ಬರ್ತತಿ. ಮಾಡ್ತೇನೆ ಇವನು, ಮಾಡ್ತೇನೆ. ನನ್ನ ಕೈಯಾಗ ಏನಾರ ಅಕ್ಕ ನೀವ ಗಂಡಂತೂ ನೋಡುದಿಲ್ಲ, ಮತ್ತೆ ತಲಿನ ಹೊಡಿತೀನಿ ಒಂದು. ಇವ್ ಮಾತಾಡೋ ಮಾತಿಗೆ ಮತ್ತೆ ಏನು ಮಾಡ್ಲಿ ಅನ್ನಕತ್ತ ನೋಡಿ ಈಗ. ಆದ್ರೂ ಏನು ಮಾಡೋಕ್ಕಾಗುದಿಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.